ಖ್ಯಾತ ನಟ, ಕಾಮಿಡಿಯಲ್ಲಿ ಸೈ ಎನಿಸಿಕೊಂಡಿದ್ದಂಥ ಅತ್ಯದ್ಭು ಅತ್ಯದ್ಭುತವಾದ ನಟ ಪ್ರತಾಪ್ ಅವರು ವಿಧಿವಶರಾಗಿದ್ದಾರೆ. ಹಾಗಾದರೆ ಯಾರು ಈ ಪ್ರತಾಪ್? ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ಸ್ನೇಹಿತರೆ. ಕನ್ನಡದಲ್ಲೂ ಸುಮಾರು ಹದಿನೈದಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತ್ಯದ್ಭುತ ಕಾಮಿಡಿ ಕಲಾವಿದ ಅಂತ ಹೇಳ್ಬೋದು. ಕೇವಲ ಕಾಮಿಡಿಗೆ ಮಾತ್ರ ಅಲ್ಲ, ನಿರ್ದೇಶನ ಮತ್ತು ನಿರ್ಮಾಣದಲ್ಲೂ ಕೂಡ ಸೈ ಎನಿಸಿಕೊಂಡು ಇಡೀ ಸೌತ್ ಇಂಡಸ್ಟ್ರಿಯಲ್ಲೇ ಗುರುಸ್ಕೊಂಡಂಥ ಪ್ರತಾಪ್ ಅವರು ಕೊನೆಯುಸಿರೆಳೆದಿದ್ದಾರೆ ಸ್ನೇಹಿತರೆ. ಹೌದು, ಇನ್ನು ಈ ಪ್ರತಾಪ್ ಅವರು, ಪ್ರತಾಪ್ ಉನ್ನಿ ಅವರು ಸದ್ಯ ಕೇರಳದಲ್ಲಿ ಮೂಲತಃ ಮೂಲ ನಟರಾಗಿದ್ದಾರೆ. ಪ್ರತಾಪ್ ಉನ್ನಿ ಅವರು ತುಂಬಾ ಒಳ್ಳೆ ವ್ಯಕ್ತಿತ್ವ ಆಗಿ ಮೃದು ಸ್ವಭಾವದವರು. ಕೇವಲ ಕಾಮಿಡಿಯನ್ನು ಮಾತ್ರ ಅಲ್ಲದೆ ತಂದೆಯ ಪಾತ್ರ, ಪೋಷಕ ಪಾತ್ರ, ನಾಯಕ ನಟರಾಗಿ, ಅಣ್ಣನಾಗಿ, ತಮ್ಮನಾಗಿ ಎಲ್ಲ ಗುರುಸ್ಕೊಂಡು ಸಾಕಷ್ಟು ನೂರ ಮೂವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಕನ್ನಡದಲ್ಲಿ ಹದಿನೈದಕ್ಕೂ ಅಧಿಕ ಸಿನಿಮಾಗಳನ್ನು ಕೂಡ ಅಭಿನಯಿಸಿದ್ದಾರೆ. ಸದ್ಯ ತೀವ್ರವಾದ ಹೃದಯಾಘಾತವಾಗಿ ಐವತ್ತೊಂಬತ್ತನೇ ವಯಸ್ಸಿನಲ್ಲಿ ಇಂದು ಮುಂಜಾನೆ ಮೂರು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಸ್ನೇಹಿತರೆ. ಇಂದು ಸಂಜೆಯ ತನಕ ಅಂತಿಮ ದರ್ಶನಕ್ಕೆ ಕೂಡ ಕೇರಳದಲ್ಲಿ ವ್ಯವಸ್ಥೆ ಕೂಡ ಮಾಡಲಾಗಿದೆ ಅಂತ ಹೇಳಲಾಗಿದೆ.